Welcome back to my channel Prema's World.
Hi ಎಲ್ಲರಿಗೂ ನಮಸ್ತೆ, welcome back to my channel Prema's world. Okay, ಇವತ್ತೊಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಂತ ಅಂದ್ಕೊಂಡು ಇವಾಗ ನೀವು ನೋಡ್ತಿರ್ಬೋದು ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ. ಬಟ್ ಯಾವ್ಯಾವ ಫುಡ್ಗಳನ್ನ ಅವಾಯ್ಡ್ ಮಾಡಿದ್ದೀನಿ, ಓಕೆ, ಏನೇನು ತಿನ್ನಬಾರ್ದು ಅನ್ನೋ ಒಂದು ಒಂದಿಷ್ಟು ಮಿನಿಮಮ್ ಇವನ್ನಂತೂ ತಿನ್ನಲೇಬಾರ್ದು. ಓಕೆ, ಇವನ್ನ ತಿನ್ನೋದು ಕಡಿಮೆ ಮಾಡ್ತಾ ಬಂದರೆ ಯೂಶ್ವಲಿ ನಮ್ಮ ವೇಟ್ನ ರೆಡ್ಯೂಸ್ ಮಾಡ್ಬೋದು. ಓಕೆ, ಅಂತ ಯಾವ್ಯಾವ ಫುಡ್ ಇವು, ಒಂದು ಮೇನ್ಲಿ ನಾನು ಐದು ಫುಡ್ಗಳನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ವೆಯ್ಟ್ ಲಾಸ್ಗೋಸ್ಕರ. ಸೊ ನನ್ನ ಈಸಿಯಾಗಿ ತೂಕ ಇಳಿಕೆ ಆಗುತ್ತೆ. ಈ ಐದು ಫುಡ್ಗಳನ್ನು ಎಲ್ಲನೂ ನೀವು ಕಡಿಮೆ ಮಾಡಿದ್ರೆ, ನಾವು ಏನು ಆ ಫುಡ್ಡೇ ಕಡಿಮೆ ಮಾಡಿಕೊಂಡು ಒಂದು ಒಂದು ಹಾಫ್ ಆ್ಯನ್ ಅವರ್ ವಾಕ್ ಮಾಡಿ ಊಟದಲ್ಲಿ ಚೆನ್ನಾಗಿರುವ ಫೈಬರು ಪ್ರೋಟೀನ್ ಯುಕ್ತ ಊಟ ಮಾಡಿದ್ರೆ ಸಾಕು, ನಮ್ದು ಈಸಿಯಾಗಿ ವೆಯ್ಟ್ ಲಾಸ್ ಆಗುತ್ತೆ. ಓಕೆ, ಅಂತ ಐದು ಫುಡ್ಡು ಯಾವುವು ಅಂತಂದರೆ, ಓಕೆ, ನಾನು ಹೇಳ್ತೀನಿ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆ, ಯಾವಪ್ಪ ಅಂದರೆ first one sugary drinks. Okay,
Food ಐಟಮ್ಸ್ಗಳು like Coca Cola, Pepsi ನೋಡ್ಬೋದು ಇವೆಲ್ಲನೂ. ಮತ್ತು ಸ್ವೀಟ್ಸು. ಓಕೆ ನೋಡಿ, ಇದೆಲ್ಲ ಸ್ವೀಟ್ಸ್.
sugary drinks ಅಥವಾ ಸ್ವೀಟ್ಸ್ ಅಂತಂದರೆ ಇವಾಗ ನಾವು ಯೂಶ್ವಲಿ ಕೋಕೋ ಕೋಲಾ ಅಂತ ಕುಡಿತೀವಿ, ಮತ್ತು ಹೊಳ್ಳೆ ಸೆವೆನ್ ಅಪ್ ಅಂತ ಕುಡಿತೀವಿ, ಫ್ರೂಟಿ ಅಂತ ಕುಡಿತೀವಿ. ಇವು ಏನು ಶುಗರ್ ಕಂಟೆಂಟ್ ಇರೋ ಡ್ರಿಂಕ್ಸ್ ಏನಿರ್ತಾವಲ್ಲ, ಇವು ಜ್ಯೂಸಸ್ಗಳನ್ನು ಈ ಥರ ಕುಡಿಯೋದ್ರಿಂದ ಇವು ಹೈ ಕ್ಯಾಲ್ರಿ ಇರ್ತದೆ. ಹೈ ಕ್ಯಾಲ್ರಿ ಇರೋದ್ರಿಂದ ಇದು ಈಗ ನಾವು ಈಗ ಎರಡು ರೊಟ್ಟಿ ಅನ್ನ ಎಲ್ಲ ಮಿಕ್ಸ್ ಎಲ್ಲ ಕ್ಯಾಲ್ರಿ ತಿನ್ನೋದು ಒಂದು ಇಷ್ಟು ಒಂದು ಕಪ್ಪು ಜ್ಯೂಸಲ್ಲೇ ನಾವು ಅಷ್ಟೆಲ್ಲ ಕವರ್ ಆಗಿಬಿಡ್ತದೆ. ಸೊ ಈ ಥರ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ಯಾವ್ಯಾವ ರೀ? ಹೈ ಡ್ರಿಂಕ್ಸ್, ಸೊ ಸ್ವೀಟ್ರಿ ಡ್ರಿಂಕ್ಸ್ ಅಂತಂದರೆ Frooti, seven up, Coca Cola ಮತ್ತು ಸ್ವೀಟ್ಸು. ಓಕೆ, ಅವನ್ನೆಲ್ಲನೂ ಕಡಿಮೆ ಮಾಡ್ಬೇಕು. ಎಲ್ಲ ಥರ ಸ್ವೀಟು, ಸಕ್ಕರೆ ಅಂತ ಎಸ್ಪೆಷಲಿ ಸಕ್ಕರೆ ಅಂತ ಬಂದಾಗ ಸಕ್ಕರೆಯಿಂದ ಮಾಡುವಂಥ ಎಲ್ಲ ಪದಾರ್ಥಗಳನ್ನು ಅವಾಯ್ಡ್ ಮಾಡಲೇಬೇಕು. ಓಕೆ,
ಸಕ್ಕರೆಯಿಂದ ಮಾಡಿದ ಪದಾರ್ಥಗಳು, ಸ್ವೀಟ್ಸು, ಚಾಕ್ಲೇಟ್ಸು, ಓಕೆ ಅವು.
ನೆಕ್ಸ್ಟ್ ಬಂದು ಫ್ರೈಡ್ foods. ಇನ್ನು ಫ್ರೈಡ್ foods ಅಂತಂದರೆ ಎಂಥವು? ನಾವು ಡೀಪ್ ಫ್ರೈ ಮಾಡಿದ್ವು ಅಂತವು. ಈಗ ನಾವು ಫಿಂಗರ್ ಚಿಪ್ಸ್ ಅಂತ ಕುಡ್ ತಿಂತೀವಿ, ಪೊಟ್ಯಾಟೊ ಚಿಪ್ಸ್ ಅಂತ ಮಾಡ್ಕೊಂಡು ತಿಂತೀವಿ, ಅವು ಬಜ್ಜಿ, ಬೋಂಡ, ಓಕೆ, ವಡೆ, ಡೀಪ್ ಫ್ರೈ ಮಾಡಿರುವಂಥ ಯಾವುದೇ ಪದಾರ್ಥ ಇರಲಿ, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡುವಂಥ ಪದಾರ್ಥಗಳನ್ನು ಇವೊಂದು ಫಿಶ್ ಹೆಲ್ದಿ ಇದ್ರೂ ಅದು ಡೀಪ್ ಫ್ರೈ ಮಾಡಿದ್ರೆ ಅದನ್ನು ಅನ್ಹೆಲ್ದಿ ಆಗುತ್ತೆ. ಓಕೆ, ಸೊ ಅಂತ ಡೀಪ್ ಫ್ರೈಡ್ ಮಾಡಿದ್ದು ಏನಾಗುತ್ತೆ, ಹೈ ಇನ್ ಕ್ಯಾಲರಿ ಆಗುತ್ತೆ, ಜಾಸ್ತಿ ಕ್ಯಾಲರಿ. ನಾವು ಯಾವಾಗಲೂ ನಮ್ಮದು ವೆಯ್ಟ್ ಲಾಸ್ ಆಗಬೇಕಂದ್ರೆ ಒಂದು ಕ್ಯಾಲರಿ ಡೆಫಿಸೆಟ್ಟಲ್ಲಿ ಇರಬೇಕು. ಓಕೆ, ಸೊ ನಾವು ಈಗ ಈ ಇಷ್ಟು ತಿಂದ್ರೂ ಅದು ಇಷ್ಟು ದೊಡ್ಡ ಕ್ಯಾಲರಿ ಆಗೋ ಚಾನ್ಸಸ್ ಇರ್ತದೆ. ಸೊ ಇಂಥ ಡೀಪ್ ಫ್ರೈಡ್ ಐಟಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಥರ್ಡ್
ಡೀಪ್ ಫ್ರೈ ಮಾಡಿರುವಂಥ ಫ್ರೆಂಚ್ ಫ್ರೈ, ಓಕೆ, ಇವೆಲ್ಲ ಅದರ್ ಎಲ್ಲ ಥರ ಏನಂತ ಹೇಳಿ ಬಜ್ಜಿ, ಪಕೋಡ, ವಡ, ಇವೆಲ್ಲನೂ ನೋಡಿ ಫ್ರೆಂಚ್ ಫ್ರೈ ಸಹ ತೋರಿಸಿದ್ದೀನಿ.
One baked foods. ಈಗ ಬೇಕ್ ಬೇಕ್ ಫುಡ್ ಮಾಡಿಸಿರುವಂತಹ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ಯಾವ ಬೇಕ್ಡ್ foods ಅಂತಂದರೆ, ಈಗ ಬೇಕ್ರಿಯಲ್ಲಿ ತರುವಂಥ egg puff, veg puff, okay, bread, ಮತ್ತು ಹೊಳ್ಳೆ ಪ ಏನಪ್ಪ ಅಂತಂದರೆ ಈ ಕುಕ್ ಬಿಸ್ಕೆಟ್ಸು. ಯೂಶ್ವಲಿ ನಾವು ಬಿಸ್ಕೆಟ್ಸ್ ಎಲ್ಲ ತಿಂತಾ ಇರ್ತೀವಿ, ಮಕ್ಕಳಿಗೆಲ್ಲ ತಿನ್ನಕ್ಕೆ ಕೊಡ್ತಿರ್ತೀವಿ. ದಿನ ಎರಡೆರಡು ತಿನ್ನಲಿ, ಬರೀ ಎರಡೆರಡು ದಿನ ಕಂಟಿನ್ಯೂ ತಿಂತಾ ಇದ್ರೆ ಮನುಷ್ಯ ಒಂದು ವಾರಕ್ಕೆ ಆರಾಮಾಗಿ ವಾರ ಹತ್ತು ಟೆನ್ ಡೇಸಲ್ಲಿ ಒಂದು ಕೆ ಜಿ ಹೆಚ್ಚಾಗುತ್ತೆ. ಸೊ ಅಂಥ ಅಷ್ಟು ಕ್ಯಾಲ್ರೀಸ್ ಇರ್ತದೆ. ಮತ್ತು ಏನೂ ಅದ್ರೊಳಗೆ ಹೆಲ್ತ್ ಬೆನಿಫಿಟ್ಸ್ ಏನೂ ಇರೋದಿಲ್ಲ, ಏನು ವಿಟಮಿನ್ಸ್ ಅವೆಲ್ಲ ಏನಿರೋದಿಲ್ಲ ಬೇಕಿಂಗ್ ಬೇಕ್ ಮಾಡಿದ್ರೊಳಗೆ. ಕುಕ್ಕೀಸ್ ಆಗಲಿ, ಓಕೆ, ಮತ್ತು ಕೇಕ್ಸು ಹೈ ಶುಗರ್ ಇರ್ತದೆ, ಒಳ್ಳೆ ಅವೆಲ್ಲ ಪ ಇವು ಇರ್ತವೆ. ಸೊ ಇಂಥವೆಲ್ಲನ ಅವಾಯ್ಡ್ ಮಾಡ್ಬೋದು. ಬೇಕಿಂಗ್ ಏನು ಬೇಕ್ ಮಾಡಿರ್ತೀವಲ್ಲ ಅಂಥ ಪದಾರ್ಥಗಳನ್ನು. ಈಗ ಒಂದು ಎಗ್ ಪಫ್ ತಿಂದರೆ ತೌಸಂಡ್ ಕ್ಯಾಲ್ರಿ ಆಗುತ್ತೆ ರೀ ಅದು. ತೌಸಂಡ್ ಕ್ಯಾಲ್ರಿ ಅಂದರೆ ಬರೀ ಒಂದು ಸಣ್ಣದಿಷ್ಟು ಎಗ್ ಪಫು ತೌಸಂಡ್ ಕ್ಯಾಲ್ರಿ ಆದರೆ ನಾವು ಅಂಥದ್ದು ಮೀಲ್ ಎರಡು ಮೀಲ್ನ ಆರಾಮಾಗಿ ತಿನ್ಬೋದು. ಸೊ ನಾವು ಅದನ್ನ ತಿಂದರೂ ನಮಗೆ ಹೊಟ್ಟೆ ಏನೋ ಹಸಿರೇ ಇರ್ತದೆ. ಸೊ ನಮ್ಗೆ ಕ್ಯಾಲ್ರಿ ಇಂಪಾರ್ಟೆಂಟ್ ಇರೋದ್ರಿಂದ ಇಂಥ ಫುಡ್ಗಳನ್ನ, ಬೇಕ್ರಿ ಐಟಮ್ಸ್ಗಳನ್ನ ಅವಾಯ್ಡ್ ಮಾಡಬೇಕು. ಮತ್ತು
Baked items or bakery items. Okay, ನೋಡಿ, ಕೇಕು, ಸ್ವೀಟು, ಬಿಸ್ಕೆಟು ಇವೆಲ್ಲನೂ ತೋರಿಸ್ತಾ ಇದ್ದೀನಿ, ಬೇಕ್ ಮಾಡಿರುವಂಥ ಐಟಮ್ಸ್ಗಳು.
ಫೋರ್ತ್ ಒನ್ ಏನಪ್ಪ ಅಂತಂದರೆ, ಈಗ ನಿಮ್ಗೆ ಹೇಳ್ತೀನಿ ನಾನು. ಫೋರ್ತ್ ಒನ್ ಏನಂತಂದರೆ ರಿಫೈನ್ಡ್ ಗ್ರೇನ್ಸ್ ಅಥವಾ ಶುದ್ಧ ಗೋಧಿಯ ಉತ್ಪನ್ನಗಳು ಅಂತ ಕರಿಬೋದು. ರಿಫೈನ್ಡ್ ಗ್ರೇನ್ಸ್ ಅಥವಾ ಶುದ್ಧ ಅಂದರೆ ಮೈದಾದಿಂದ ಮಾಡಿರುವಂಥದ್ದು, ಮೈದಾ ಗೋಧಿ ಇದರಿಂದ ಮಾಡಿರುವಂಥದ್ದು white bread, white pasta, white rice ಇವನ್ನೆಲ್ಲಾನು avoid ಮಾಡ್ಬೇಕು ರೀ. ಇದರಿಂದ ಏನಾಗುತ್ತೆ ಆ್ಯಕ್ಚುಲಿ ಇದು ವೈಟ್ ಬ್ರೆಡ್ ಅವೆಲ್ಲ ಹೈ ಕಾರ್ಬೋಹೈಡ್ರೇಟ್ಸ್, ಅಂದರೆ ಹೈ ಕಾರ್ಬೋಹೈಡ್ರೇಟ್ಸು ಸ್ವಲ್ಪ ನಮ್ಮ ಬಾಡಿಗೆ ನೀಡೋದು ಸ್ವಲ್ಪ, ಬಟ್ ಹೈ ಕಾರ್ಬೋಹೈಡ್ರೇಟ್ಸ್ ಇದ್ದರೆ ವೆಯ್ಟ್ ಲಾಸ್ ಆಗೋದಿಲ್ಲ, ಹೈ ಕ್ಯಾಲ್ರಿ ಆಗುತ್ತೆ. ಸೊ ಹೀಗಾಗಿ ಅದರಲ್ಲಿ ಅಂತ ಏನು ಪ್ರೋಟೀನು ಫೈಬರ್ ಕಡಿಮೆ ಇರ್ತದೆ. ಹೀಗಾಗಿ ನಾವು ಏನು ಮಾಡಬೇಕು, ಅಂಥ ಫುಡ್ಗಳು ಗೋಧಿಯಿಂದ ಮಾಡಿದ್ದು ಅಥವಾ ಮೈದಾಯಿಂದ ಮಾಡಿರುವಂಥ ಫುಡ್ಡುಗಳನ್ನು ಅವಾಯ್ಡ್ ಮಾಡಬೇಕು.
ವೈಟ್ ಬ್ರೆಡ್ ಮತ್ತು ವೈಟ್ ರೈಸ್, ವೈಟ್ ಅಂತ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು. ಮೈದೆಯಿಂದ ಮಾಡಿರುವಂಥದ್ದು ಈ ವೈಟ್ ರೈಸ್ ಆಗಲಿ ಇವೆಲ್ಲನೂ ಅವಾಯ್ಡ್ ಮಾಡೋದ್ರಿಂದ ಓಕೆ ನಮಗೆ ವೆಯ್ಟ್ ಲಾಸ್ ಆಗುತ್ತೆ. ಸೊ ಇವೆಲ್ಲ ಪದಾರ್ಥಗಳು.
ಲಾಸ್ಟ್ ಒನ್ನಪ್ಪ ಏನಂತಂದರೆ ಪ್ರೊಸೆಸ್ಡ್ ಮೀಟು. ಈಗ ಮಾ ಈಗ ಮಟನು ಅಥವಾ ಎಲ್ಲ ತಿಂತಿರ್ತೀವಲ್ಲ ನಾವು ಪ್ರೊಸೆಸ್ಡ್ ಮೀಟ್ ಅಂಥೇಳಿ, ಅಂಥವನು ಮತ್ತು ನಾವು ತಿನ್ನಬೇಕಾದ್ರೆ ಎಸ್ಪೆಷಲಿ ಈಗ ಒಂದು ಪ್ಯಾಕಡ್ ಆಗಿ ಬಂದಿರ್ತವೆ ರೆಡ್ ಮೀಟು, ಪ್ಯಾಕ್ಡ್ ಮೀಟು, ಅವೆಲ್ಲ ಏನಾಗುತ್ತೆ ಸ್ವಲ್ಪ ಚೆನ್ನಾಗಿ ಫ್ರೆಶ್ ಇರಲಿ ಅಂತ ಇಂಜೆಕ್ಟೇಬಲ್ ಇರ್ತವೆ ಅದ್ರಾಗ. ಸೊ ಇದರಿಂದನೂ ಹೈ ಕ್ಯಾಲ್ರಿ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಇನ್ನೊಂದು ಇದ್ರೊಳಗೆ
Red meat, packed meat, injectable meats ನೋಡಿ ಇವೆ.
ಏನಂದ್ರೆ ಪ್ಯಾಕ್ಡ್ foods ಅನ್ನೋದು ಬರ್ತಾವೆ. ಈಗ ಪ್ಯಾಕ್ಡ್ foods ಅಂತಂದರೆ ಲೈಕ್ ನಾವು ಈಗ ಚಿಪ್ಸ್ ಎಲ್ಲ ಪ್ಯಾಕಿಂಗ್ ಆಗಿ ಬಂದಿರ್ತಾವ, ಒಂದೊಂದು ಮ್ಯಾಗಿ ಗೀಗಿ ಪಾಕೆಟ್ಸ್ ಎಲ್ಲ ಪ್ಯಾಕಿಂಗ್ ಆಗಿ ಬಂದಿರ್ತಾವ. ಇವು ಪ್ಯಾಕಿಂಗ್ ಆಗಿದ್ದು ಏನಿರ್ತಾವಲ್ಲ, ಪ್ಯಾಕ್ಡ್ ಯಾವ್ಯಾವ ಕಂಟೆಂಟ್ ಇರ್ತಾವಲ್ಲ ಅದರಲ್ಲಿ ಆ ರಿಸ ಪ್ರಿಸರ್ವೇಟಿವ್ಸ್ ಅಂತ ಹಾಕಿರ್ತಾರೆ. ಅಂದರೆ ಅವು ಚೆನ್ನಾಗಿರ್ಬೇಕಂತೇಳಿ ಒಂದು ಅಂಶನ ಹಾಕಿರ್ತಾರೆ. ಸೊ ಇವೆಲ್ಲ ಏನಾಗುತ್ತೆ, ಹೈ ಕ್ಯಾಲ್ರಿ, ಹೆಲ್ತಿಗೂ ಚಲೋ ಇರೋದಿಲ್ಲ, ಅದ್ರಾಗ ಏನು ಹೆಲ್ದಿ ಐಟಮ್ಸ್ ಏನು ಇರೋದಿಲ್ಲ, ಟೇಸ್ಟ್ ತಕ್ಕ ಅಷ್ಟೇ ತಿನ್ಬೋದು ನಾವು ಅಷ್ಟೇ, ಹೆಲ್ತ್ ಕನ್ಸರ್ನ್ ಇರೋದಿಲ್ಲ. ಸೊ ಈ ಥರ ಫುಡ್ಗಳನ್ನು ನಾವು ಯೂಶ್ವಲಿ ಅವಾಯ್ಡ್ ಮಾಡ್ಬೇಕು.
ಕೆಲವೊಬ್ರು ಅಂತಾರೆ ನಾ ಪ್ಯಾಕ್ ಮಾಡಿರುವಂಥ ಯಾವ ಫುಡ್ಡನ್ನು ತಿನ್ನಲ್ಲ ಅಂತ. ಈಗ ಓಕೆ, ಈ ಲಿಸ್ಟ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಕೆಲವೊಂದು ಪಾಸ್ತಾ ಸಹ ಪ್ಯಾಕ್ ಆಗೇ ಬಂದಿರ್ತವೆ. ಸೊ
ಯಾವ್ಯಾವ ಒಂದ್ಸಲ ಹೇಳ್ತೀನಿ ನೋಡ್ರಿ. First one sugary sugary foods ಅಥವಾ sugary drinks, second one fried foods, ಮತ್ತು ಬೇಕ್ಡ್ ಫುಡ್ಸು, ಮತ್ತು ರಿಫೈನ್ಡ್ ಗ್ರೇನ್ಸ್ ಅಂತಂದರೆ ಈಗ ಗೋಧಿಯಿಂದ ಮಾಡಿರುವಂಥ ಫು ಉತ್ಪನ್ನಗಳು, ಮತ್ತು ಲಾಸ್ಟ್ ಒನ್ನು ಪ್ರೊಸೆಸ್ಡ್ ಮೀಟ್ ಅಥವಾ ಪ್ಯಾಕ್ಡ್ ಸಬ್ ಪ್ಯಾಕ್ ಮಾಡಿರುವಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು. ಓಕೆ, ನನ್ನ ಚಾನಲ್ ಇಷ್ಟ ಆದರೆ ನೀವು ನಾ ಹೇಳೋದು ನಿಮ್ಗೆ ಅರ್ಥ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈ ಈ ಥರನೇ ನಾನು ಅವಾಯ್ಡ್ ಮಾಡ್ಕೋತಾನೆ ಈ ಸ್ವಲ್ಪ ಸ್ವಲ್ಪನೇ ಎಲ್ಲದರೊಳಗೆ ಕಂಟ್ರೋಲ್ ಮಾಡ್ಕೋತಾ ಮಾಡ್ಕೋತಾ ನಾನು ಇವಾಗ ಮಿನಿಮಮ್ ಅಂದರೂ ಈ ಈ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಈ ಜರ್ನಿ ಸ್ಟಾರ್ಟ್ ಮಾಡ್ದಂಗಿಂದನೇ minimum fifteen K G loss ಆಗಿದೆ. ಓಕೆ, ಸೊ ನಾನು ನಿಮಗೆ ಯಾರಿಗಾದ್ರೂ ಪಾಪ ಯೂಸ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. Okay, thank you.